ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವ ನಂಬರ್ ಒನ್ ಚಾನಲ್ಗೆ ಹಾರ್ದಿಕವಾದ ಸ್ವಾಗತ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಭಾರತ ದೇಶದ ಗಮನ ಸೆಳೀತಾ ಇದೆ Ghataprabha karnataka ರಾಜ್ಯ ಕಾಂಗ್ರೆಸ್ ಸೇವಾದಳ, ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳ. ಕಳೆದ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ನೆನೆಗುದಿಗೆ ಬಿದ್ದಂಥ ಈ ಸೇವಾದಳದ ಕಾರ್ಯ ಚಟುವಟಿಕೆ, ತರಬೇತಿ ಶಿಬಿರ, ಆಡಳಿತಾತ್ಮಕ ಯಾವ ರೀತಿ ಕಾಂಗ್ರೆಸ್ ಸೇವಾದಳ ತನ್ನ ಶಿಸ್ತಿನ ಸಿಪಾಯಿಯಂತೆ ಇವತ್ತು ದೇಶಕ್ಕೆ ಎಪ್ಪತ್ತು ವರ್ಷಗಳ ಇತಿಹಾಸ ಕೊಟ್ಟಂಥ ಕಾಂಗ್ರೆಸ್ ಪಕ್ಷದ ಒಂದು ಶಿಸ್ತಿನ ಸಿಪಾಯಿಯ ಪುನಶ್ಚೇತ ಪುನಶ್ಚೇತನಗೊಳಿಸುವಗೋಸ್ಕರ ಚುರುಕಿನಿಂದ karnataka ಪ್ರದೇಶ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾದ satish jarkiholi ನೇತೃತ್ವದಲ್ಲಿ ಯಾವ ರೀತಿ ಭರದಿಂದ ಕಾರ್ಯ ನಡೀತಾ ಇದ್ದಾವೆ ಅದನ್ನು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಈ ಸಂಕ್ಷಿಪ್ತದಲ್ಲಿ ಹೇಳ್ತೀನಿ ನೋಡಿ, ಕಾಂಗ್ರೆಸ್ ಸೇವಾದಳ ನಲವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಇದನ್ನು ತರಬೇತಿಗೊಳಿಸೋರು ಇದ್ದಿರಲಿಲ್ಲ, ತರಬೇತಿ ಮಾಡಲಿಕ್ಕೂ ಯಾರೂ ಇಂಟ್ರೆಸ್ಟ್ ಪಡಲಿಲ್ಲ. ಎಷ್ಟೋ ಜನರು ಮಂತ್ರಿಗಳಾದರು ಈ ಸೇವಾದಳದ ಒಂದು ಉಪಯೋಗ ತೆಗೆದುಕೊಂಡು ರಾಜ್ಯ ದೇಶದ ರಾಜಕಾರಣದಲ್ಲಿ ಅನೇಕ ಬಾರಿ ಮಂತ್ರಿಗಳಾದರು. ಆದರೆ ತಿರುಗಿ ಸಹಿತ ಕಾಂಗ್ರೆಸ್ ಸೇವಾದಳದತ್ತ ನೋಡಲಿಲ್ಲ. ಇದಕ್ಕೆ ಹರಿಪ್ರಸಾದ್ ಅವರ ಸ್ಟಾರ್ಟ್ ಮಾಡಿದರು. ಅದನ್ನು ಸಂಪೂರ್ಣ ಇವತ್ತು ಹೆಗಲಿಗೆ ಹೆಗಲಿಗೆ ಕೊಟ್ಟು ನೇತೃತ್ವ ವಹಿಸಿ ಅನೇಕ ಲಕ್ಷಾಂತರ ಸಾವಿರಾರು ಕಾರ್ಯಕರ್ತರನ್ನು ಇಲ್ಲಿ ತರಬೇತಿ ಮಾಡುವಂಥ ಒಂದು ಕಾರ್ಖಾನೆ ತಯಾರು ಮಾಡ್ತಾ ಇದ್ದಾರೆ. ಚಾಣಾಕ್ಷ ಚತುರ ರಾಜಕಾರಣಿ, ಲಕ್ಷಾಂತರ ಅಭಿಮಾನವುಳ್ಳ ಪ್ರೀತಿಯ ಸಾಹುಕಾರ ಎಂದು ಹೆಸರು ಕರೆಸಿಕೊಳ್ಳುವ satish jarkiholi ಯಾವ ರೀತಿ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಯಾವ ರೀತಿ ಅಲ್ಲಿ ತರಬೇತಿ ಶಿಬಿರದ ಆಯಕಟ್ಟಿನ ಸ್ಥಳಗಳಲ್ಲಿ ಎಲ್ಲ ಊಟದ ವ್ಯವಸ್ಥೆ, ಊಟದ ಕೊಠಡಿ, ಯಾವ ರೀತಿಯ ಸಭಾಂಗಣ ಇದೆ, ಯಾವ ರೀತಿ ತರಬೇತಿಯ ಕಾರ್ಯಕ್ರಮದ ಒಂದು ಪೀಠೋಪಕರಣಗಳ ಆಸನಗಳ ವ್ಯವಸ್ಥೆ ಇದೆ, ವನಸಿರಿ ಬೆಳೀತಾ ಇದ್ದಾರೆ, ಅದು ಹಸಿರು ತೋಟ ಆಗ್ತಾ ಇದೆ, ಅದು ಗಾರ್ಡನ್ ಗ್ರೀನ್ ಸಿಟಿನೂ ಆಗ್ತಾ ಇದೆ. ಎಲ್ಲ ರೀತಿಯಿಂದ ತನ್ನ ತನುಮನಧನದಿಂದ ಎಲ್ಲ ರೀತಿಯ ಸಹಾಯ ಸಹಕಾರದೊಂದಿಗೆ ಮುನ್ನುಗ್ಗಿ ಭಾರತ ದೇಶದಲ್ಲಿಯೇ Ghataprabha ಗಮನ ಸೆಳೆಯುವಂತೆ ಮಾಡ್ತಾ ಇರುವ ಸಂಪೂರ್ಣ ದೃಶ್ಯ ಇವತ್ತು ನಾವು ತೋರಿಸ್ತಾ ಇದ್ದೀವಿ. ಅದೇ ರೀತಿ ಬರುವ ಅಕ್ಟೋಬರ್ ಎರಡರಂದು ವೀಕ್ಷಕರೇ, ಘಟಪ್ರಭಾದಲ್ಲಿ karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ D K Shivakumar, Saleem Ahmed, Eshwar Khandre, H K Patil, ಅನೇಕ ಘಟಾನುಘಟಿಗಳು karnataka ರಾಜ್ಯದ ಈ ಪ್ರದೇಶ್ ಕಾಂಗ್ರೆಸ್ ಸೇವಾದಳದ ಆಡಳಿತಾತ್ಮಕ ಶಿಬಿರವನ್ನು ಒಂದು ಉದ್ಘಾಟನಾ ಕಾರ್ಯಕ್ರಮ ಮಾಡಲಿಕ್ಕೆ ಘಟಪ್ರಭಾಕ್ಕೆ ಧಾವಿಸಿ ಬರ್ತಾ ಇದ್ದಾರೆ. Ghataprabha ಉತ್ತರ ಭಾರತದಕ್ಕೆ ದಕ್ಷಿಣ ಭಾರತದ ಒಂದು ಕಾಂಗ್ರೆಸ್ಗೆ ಪುನಶ್ಚೇತನ ಚೈತನ್ಯದ ಚಿಲುಮೆಯಾಗಿ ಕೆಲಸ ಮಾಡುತ್ತಿರುವ satish jarkiholi, ಯಾಕಂದರೆ ಇದಕ್ಕೊಂದು karnataka ಕ್ಕೆ ಒಂದು ಇತಿಹಾಸವಿದೆ. ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ರಾಜಕೀಯ ಭವಿಷ್ಯ ಕೊಟ್ಟಂತ ಈ karnataka ಇಂದು ಮತ್ತೆ ಚಿಗುರೊಡಿತಾ ಇದೆ. ಇದು ರಾಜ್ಯ ಅಲ್ಲ, ದೇಶಕ್ಕೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಂಸತ್ ಸದಸ್ಯರನ್ನ ತಯಾರು ಮಾಡುವ ಕಾರ್ಖಾನೆಯಾಗಿ Ghataprabha ಸೇವಾದಳ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದು ವೀಕ್ಷಕರೇ. ಅದನ್ನು ಸಂಪೂರ್ಣ ದೃಶ್ಯವನ್ನು ನೋಡಿ, ಯಾವ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ, ಯಾವ ರೀತಿ ಕಾರ್ಯಕ್ರಮವನ್ನು ತಯಾರು ಮಾಡ್ತಾ ಇದ್ದಾರೆ, ಎಷ್ಟೊಂದು ಕಾರ್ಯಕರ್ತರು satish jarkiholi ಅವರ ಸಹಾಯ ಮಾರ್ಗದರ್ಶನದೊಂದಿಗೆ ಯಾವ ರೀತಿ ತನುಮನಧನದಿಂದ ಅಲ್ಲಿ ಶ್ರಮದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆ ಮಹಿಳಾ ಕಾಂಗ್ರೆಸ್ ಸಂಯೋಜಕಿ ಕಲ್ಪನಾ ಜೋಶಿನೂ ಮಾತಾಡಿದ್ದಾರೆ ಒಂದು ಎರಡು ಮಾತು. satish jarkiholi ಅವರು ಸಹಿತ ಸಂಪೂರ್ಣವಾಗಿ ವಿವರ ಕೊಟ್ಟಿದ್ದಾರೆ. ಇದರ ಬಗ್ಗೆ ಈಗಾಗಲೇ ಅನೇಕ ವಿಡಿಯೋಗಳನ್ನ ನಾವು ಮಾಡಿದ್ದೀವಿ. ಯಾಕಂದರೆ ಪುಣ್ಯಭೂಮಿ ಡಾಕ್ಟರ್ ನಾಸು ಹರ್ಡಿಕರ್ ಅವರ ಕರ್ಮಭೂಮಿ, ಮೂವತ್ತೈದು ವರ್ಷಗಳ ಹಿಂದೆ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಲಕ್ಷಾಂತರ ಜನ ಸೇರುವಂಥ ಒಂದು ಕಾರ್ಯಕ್ರಮ, ಒಂದು ತಿಂಗಳ ಶಿಬಿರ ನಡೆದಿತ್ತು. ಎಂತಿಂಥ ಮಂತ್ರಿಗಳು ಅವಾಗ ಶಿಸ್ತಿನ ಸಿಪಾಯಿಯಾಗಿ ಕಾರ್ಯಕರ್ತರಾಗಿ ಇದ್ರು. ಕೃಷ್ಣ ಬೈರೇಗೌಡ ಇದ್ರು, ಯು ಟಿ ಖಾದರ್ ಇದ್ರು, ವಿನಯ್ ಕುಮಾರ್ ಸೊರಕೆ ಅವರಿದ್ರು, ಮನೋರಮ ಮಧ್ವರಾಜರಿದ್ರು. ಇಂಥ ಅನೇಕ ಜನ ಇಲ್ಲಿ ತರಬೇತಿ ಹೊಂದಿ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಒಂದು ದೊಡ್ಡ ದೊಡ್ಡ ಹುದ್ದೆಯನ್ನು ಅನುಭವಿಸಿದವರು. ಆದರೆ ತಿರುಗಿ ಅವರು ಮತ್ತೆ ಅದನ್ನು ಸೇವಾದಳನ ಪುನಶ್ಚೇತನಗೊಳಿಸಲಿಕ್ಕೆ ಕೈ ಹಾಕಲಿಲ್ಲ. ಆದರೆ ಅದನ್ನು ಸಂಪೂರ್ಣ ಇವತ್ತು ಜವಾಬ್ದಾರಿ ವಹಿಸಿದಂಥ karnataka ದ ಒಂದು ಜಾಣ ರಾಜಕಾರಣಿ ಎಂದೇ ಹೆಸರು ಪಡೆದಿರುವ satish jarkiholi ಸಂಪೂರ್ಣ ನೇತೃತ್ವ ವಹಿಸಿಕೊಂಡು ಯಾವ ರೀತಿ ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಬರುವ ಮಹಾತ್ಮ ಗಾಂಧಿ ನಮ್ಮ ರಾಷ್ಟ್ರಪಿತ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಆ ದಿನ ಒಂದು ಸುದಿನ, ಆ ಸುದಿನವನ್ನು ಉಪಯೋಗ ತೆಗೆದುಕೊಂಡು ಆ ಸುದಿನದ ಒಳ್ಳೆಯ ಮುಹೂರ್ತದೊಂದಿಗೆ ಅಲ್ಲಿ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಆ ರಾಜಕೀಯ ತರಬೇತಿ ಶಿಬಿರದವರಿಗೆ ರಾಷ್ಟ್ರಪಿತ ಗಾಂಧೀಜಿಯವರು ಭಾರತಕ್ಕೆ ಯಾವ ರೀತಿ ತಮ್ಮ ಉಡುಗೆ ಉಡುಗೊರೆಗಳನ್ನ ಕೊಟ್ಟರು, ಯಾವ ರೀತಿ ತಮ್ಮ ಕೊಡುಗೆಗಳನ್ನ ಕೊಟ್ಟರು, ಯಾವ ಶ್ರಮದಿಂದ ಇವತ್ತು ಬ್ರಿಟಿಷರನ್ನು ಒದ್ದೋಡಿಸಿ ಭಾರತಕ್ಕೆ ಒಂದು ಸ್ವತಂತ್ರ ಸಂಗ್ರಾಮದಂಥ ಒಂದು ಕಾಂಗ್ರೆಸ್ಸದ ಇತಿಹಾಸವನ್ನು ತಿಳಿಸಿ ಹೇಳಿಕೊಟ್ಟಂಥ ಒಂದು ಮಹಾತ್ಮ ಗಾಂಧಿಯವರ ಜನ್ಮದಿನಾಚರಣೆಯ ನಿಮಿತ್ತವಾಗಿ ಎರಡನೇ ತಾರೀಕು ಭರದಿಂದ ಸಿದ್ಧತೆ ನಡೆಸುತ್ತಿರುವ ಸತೀಶ್ ಜಾರಕಿಹೊಳಿಯ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ಈ ಕಾರ್ಖಾನೆಯಿಂದ ಭಾರತ ದೇಶದ ರಾಜಕೀಯ ತಿರುವನ್ನೇ ದಿಕ್ಕನ್ನೇ ಬದಲಿಸುವಂಥ ಒಂದು ಸಂಪೂರ್ಣವಾದ ಸುಸಜ್ಜಿತ ಕಾರ್ಯಕ್ರಮ ಘಟಪ್ರಭಾದಲ್ಲಿ ನಡೀತಾ ಇದೆ ವೀಕ್ಷಕರೇ. ಅದರ ಸಂಪೂರ್ಣ ದೃಶ್ಯ ಇವತ್ತು ನಂಬರ್ ಒನ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಅದನ್ನು ನೋಡಿ ಯಾವ ರೀತಿ ಈ ಕಾಂಗ್ರೆಸ್ ಸೇವಾದಳ ಪುನಶ್ಚೇತನಗೊಳಿಸಲಿಕ್ಕೆ ರಾಜ್ಯ ಮತ್ತು ದೇಶದಲ್ಲಿ ಒಂದು ಗಮನ ಸೆಳೆಯುತ್ತಿರುವುದು, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಈಗ ಎರಡನೇ ಸುದ್ದಿಯೊಂದಿಗೆ ಬರ್ತೇನೆ. karnataka ರಾಜ್ಯದಲ್ಲಿ ಭುಗಿಲದ್ದ ಅಸಮಾಧಾನ. ಯಾವುದು ಭುಗಿಲದ್ದ ಅಸಮಾಧಾನ?
ರೈತರಿಗೆ ಒಂದು ಮರಣ ಶಾಸನ ತಯಾರು ಮಾಡಿದಂಥ karnataka ಮತ್ತು ಕೇಂದ್ರ ಸರ್ಕಾರ ಇವತ್ತು ಶ್ರೀಮಂತ ಜನರಿಗೆ ಎಲ್ಲೆಲ್ಲೂ ನೋಡಿ ಭೂಮಿ ತೆಗೆದುಕೊಳ್ಳುವಂಥ ಒಂದು ಕರಾಳ ಕಾನೂನನ್ನು ಹಿಂಪಡೆಯಬೇಕೆಂದು ರೈತ ಇವತ್ತು ಬೀದಿಗೆ ಬಂದಿದ್ದಾನೆ. ರೈತ ಇವತ್ತು ಬೀದಿಗೆ ಬಂದು ಇವತ್ತು ತನ್ನ ಕೂಗನ್ನು ಹೇಳ್ತಾ ಇದ್ದಾನೆ, ತನ್ನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾನೆ. ಒಬ್ಬ ರೈತ ತನ್ನ ಹೊಲದಲ್ಲಿ ಶ್ರಮದಿಂದ ಕೆಲಸ ಮಾಡುವ, ತನ್ನ ಹುಲ್ಲಿನ ಒಂದು ಸೈಕಲ್ ಮೇಲೆ ತಿರುಗಾಡುವ, ಐಷಾರಾಮಿ ಜೀವನ ಮಾಡಿಕೊಂಡು ಇವತ್ತು ರಾಜಕಾರಣಿಗಳು ಆ ರೈತನ ಮೇಲೆ ಒಂದು ಕರಾಳ ಕಾನೂನನ್ನು ತರ್ತಾ ಇದ್ದಾರೆ. ಅದಕ್ಕೆ ರಾಜ್ಯಾದ್ಯಂತ ಇವತ್ತು ಆಕ್ರೋಶ ಆಗ್ತಾ ಇದೆ. karnataka ರಾಜ್ಯದಲ್ಲಿ ಇವತ್ತು ಹೆದ್ದಾರಿ ತಡೆಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ Ghataprabha ಮೃತ್ಯುಂಜಯ ಸರ್ಕಲ್ದಲ್ಲಿ ರೈತ ಸಂಘದ ಕಾರ್ಯಕರ್ತರು, karnataka ರಕ್ಷಣಾ ವೇದಿಕೆ ಕಾರ್ಯಕರ್ತರು ಯಾವ ರೀತಿ ತಮ್ಮ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಈ ಮರಣ ಶಾಸನ ಕೊನೆಗಾಣಬೇಕು, ಈ ಮರಣ ಶಾಸನಕ್ಕೆ ಅಂತ್ಯ ಆಗಬೇಕು. ಅದಕ್ಕೆ ಅನೇಕ ಘಟಾನುಘಟಿಗಳು ವಿಧಾನಸಭೆಯಲ್ಲಿ ಅನೇಕ ವಿಚಾರವಂತರು, ಚಿಂತನ ಮಂಥನದವರು, ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಕುಮಾರಸ್ವಾಮಿಯವರು ಸಹಿತ ಅನೇಕ ರೀತಿಯ ಇದನ್ನು ತಮ್ಮ ವಿರೋಧಗಳನ್ನ ವ್ಯಕ್ತಪಡಿಸಿದ್ದಾರೆ. ಆದರೂ ಈ ಸತ್ತ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ರೈತರು. ಈ ಸತ್ತ ಸರ್ಕಾರಕ್ಕೆ ಕಿವಿ ಕಣ್ಣು ಮೂಗು ಇಲ್ಲ, ಯಾವುದೇ ರೀತಿಯ ಇದಕ್ಕೆ ಹಿತ್ತಾಳೆ ಕಿವಿಯಾಗ್ಬಿಟ್ಟಿದೆ, ಕೇಳ್ತಾ ಇಲ್ಲ. ರೈತರ ಮೇಲೆ ಇಂಥ ಮಾರಣ ಹೋಮ ಕಾರ್ಯಕ್ರಮ ಮಾಡಿದರೆ karnataka ರಾಜ್ಯದಲ್ಲಿ ಆಂದೋಲನ ತೀವ್ರವಾಗುವುದು, ಇದಕ್ಕೆ ಪರಿಣಾಮ ಸರ್ಕಾರವೇ ಸಂಪೂರ್ಣ ಹೊಣೆಯಾಗುವುದು ಅಂತ ರೈತ ಸಂಘದ ಬೆಂಗಳೂರು ಮತ್ತು ಬೆಳಗಾವಿ, ಅರಭಾವಿ, ರಾಜಾಪುರ ಅನೇಕ ದೂರಿನರು ಅದನ್ನು ಯಾವ ರೀತಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯಾದ್ಯಂತ ಭುಗಿಲೆದ್ದ ರೈತರ ಸಂಘದ ಒಂದು ಆಕ್ರೋಶಕ್ಕೆ ಸರ್ಕಾರ ಮಣೆ ಮಣಿಲೇಬೇಕು, ಈ ಕಾನೂನನ್ನು ವಾಪಸ್ ತೆಗೆದುಕೊಳ್ಳಲೇಬೇಕು ಅನ್ನೋದು ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ, ನಮಸ್ಕಾರ.
ಬರುವಂಥ ಅಕ್ಟೋಬರ್ ಎರಡರಂದು ಇದು ನಮ್ಮ N S Hardikar National Academy ಉದ್ಘಾಟನೆಯಾಗುವುದರಲ್ಲಿತ್ತು. ಆದರೆ ರಾಹುಲ್ ಗಾಂಧಿಯವರಿಗೆ ನಮ್ಮ ಸನ್ಮಾನ್ಯ ಶ್ರೀ ಸತೀಶಣ್ಣ jarkiholi ಅವರು ಆಮಂತ್ರಣ ಕೊಟ್ಟಿದ್ದರು. ಅವರು ಕಾರಣಾಂತರಗಳಿಂದ ಅವರು ಬರಲಿಕ್ಕೆ ಆಗಲಿಲ್ಲ ಅಂಥೇಳಿ ನಾವು ಬರುವಂತಹ ಎರಡನೇ ತಾರೀಕು ಬರೀ ಈ ಅಕಾಡೆಮಿ Ghataprabha ಕಾ ಒಂದು ಈ ಭೂಮಿಯಲ್ಲಿ ಅಕಾಡೆಮಿಯ ಬರುವಂತಹ ಡಿ ಕೆ ಶಿವಕುಮಾರ್ ನಮ್ಮ K P C C president ಹಾಗೂ ಸಿದ್ದರಾಮಯ್ಯ ಸಾಹೇಬರು, ಎಸ್ ಆರ್ ಪಾಟೀಲ್ ಅವರು, ಎಚ್ ಕೆ ಪಾಟೀಲ್ ಅವರು, ಸನ್ಮಾನ್ಯ ಶ್ರೀ ಸತೀಶಣ್ಣ ಅವರ ಜಾ ಸತೀಶಣ್ಣ jarkiholi ಅವರ ನೇತೃತ್ವದಲ್ಲಿ ಒಂದು ಕೆ ಪಿ ಸಿ ಸಿಯ ಒಂದು ತಂಡ ಬಂದು ಈ ಅಕಾಡೆಮಿಯ ಒಂದು ವಿಸಿಟ್ ಹಾಗೂ ಮಹಾತ್ಮ ಗಾಂಧಿಯವರ ಜಯಂತಿ ಆಚರಣೆಯ ಮುಖ ಮುಖಾಂತರ ಒಂದು ನಮ್ಮ ಸೇವಾದಳದ ಒಂದು ಸಾವಿರ ಜನರದ ಜನರ ಒಂದು ಧ್ವಜಾರೋಹಣ ಕಾರ್ಯಕ್ರಮದ ಮುಖಾಂತರ ಮಹಾತ್ಮ ಗಾಂಧಿಯವರ ಜಯಂತಿಯನ್ನು ಆಚರಿಸಲಾಗುವುದು.
ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ karnataka ರಾಜ್ಯ ರೈತ ಸಂಘಕ್ಕೆ, karnataka ರಕ್ಷಣಾ ವೇದಿಕೆಗೆ, karnataka ರಾಜ್ಯ ರೈತ ಸಂಘದ ಹೋರಾಟಕ್ಕೆ, karnataka ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ರೈತರನ್ನು ಕಾಲಕಸದಂತೆ ಕಾಣುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಕಾಲಕಸದಂತೆ ಕಾಣುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಸರ್ಕಾರಕ್ಕೆ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು. ಇವತ್ತಿನ ದಿನ ನಾವು ಈ ಒಂದು karnataka ಬಂದ್ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ತಮಗೆಲ್ಲ ಗೊತ್ತಿರುವಂತೆ ಇವತ್ತಿನ ದಿನ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಕೆಲವೊಂದು ರೈತ ವಿರೋಧಿ ಕಾನೂನುಗಳನ್ನು ತಂದಿದೆ. ರೈತ ಈ ಕೇಂದ್ರ ಸರ್ಕಾರದಲ್ಲಿ ಒಳ್ಳೆ ಒಳ್ಳೆ ಒಬ್ಬ ಆರ್ಥಿಕ ತಜ್ಞರು ಇದ್ರು ಸಹಿತ ಈ ಕೆಲವು ಈ ಕಾಯ್ದೆಯನ್ನು ತಂದರೆ ಈ ಕಾಯ್ದೆ ರೈತ ಪರವಾಗಿದ್ರ ಇಟ್ಟು ತುರಾತುರಿಯಲ್ಲಿ ಯಾಕೆ ಇದನ್ನ ಮಾಡ್ತಾ ಇದ್ದೀರಿ ನೀವು? ಕೆಲವೊಂದು ಪ್ರಶ್ನೆಗಳು ಕೇಂದ್ರ ಸರ್ಕಾರಕ್ಕೆ ಆಯ್ತು, ರಾಜ್ಯ ಸರ್ಕಾರಕ್ಕೆ. ಏನ್ ಪ್ರಶ್ನೆ ಅಂತಂದ್ರ ಇದನ್ನ ಸದನದಾಗ ಸದನದಾಗ ಒಂದು ಪ್ರಶ್ನೋತ್ತರ ಒಂದು ಕಲಾಪ ನಡೆಸ್ಬೇಕಾಗ್ತದ. ಪ್ರಶ್ನೋತ್ತರ ಕಲಾಪ ಯಾಕೆ ನಡೆಸಲಿಲ್ಲ ನೀವು? ಆ ಪ್ರಶ್ನೋತ್ತರ ಕಲಾಪದಲ್ಲಿ ವಿಪಕ್ಷದವರು ಪಕ್ಷದವರು ಒಂದು ಕೇಳುವಂತ ಪ್ರಶ್ನೆಗಳಿಗೆ ನೀವು ಸರಿಯಾಗಿ ಉತ್ತರ ಕೊಡ್ಬೇಕಾಗ್ತದೆ. ಆದ್ರೆ ನೀವು ಈ ಪ್ರಶ್ನೋತ್ತರ ಕಲಾಪವನ್ನು ಕಲಾಪವನ್ನು ರದ್ದುಗೊಳಿಸಿದ್ರಿ. ಎರಡನೇದಾಗಿ ರೈತರ ಪರ ಒಂದು ರೈತ ಸ್ನೇಹಿ ಕಾನೂನು ಅಂತ ನೀವು ಹೇಳ್ತಾ ಇದ್ದೀರಿ. ರೈತ ಸ್ನೇಹಿ ಕಾನೂನು ಆಗಿದ್ರ ಈ ಒಂದು ರೈತ ಸಂಘಟನೆಯವ್ರನ್ನ ಕರೆದು ಮಾತಾಡಿ ಚರ್ಚೆ ಮಾಡ್ಬೇಕಾಗಿತ್ತು. ಆದ್ರೂ ನೀವು ಚರ್ಚೆ ಮಾಡ್ಲಿಲ್ಲ. ರೈತರ ಬಗ್ಗೆ ಒಂದು ಕಾನೂನು ತರ್ಬೇಕಾದ್ರ ರೈತರನ್ನ ಕೇಳಬೇಕು. ಆಮೇಲೆ ಒಂದು ಪತ್ರಿಕಾಗೋಷ್ಠಿ ಕರೆದ್ರಿ ನೀವು. ಆರು ಕೇಂದ್ರ ಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಬಂದ್ರು. ಈ ಇದನ್ನ ಈ ಒಂದು ಇದನ್ನ ಆ ರೈತ ವಿರೋಧಿ ನೀತಿಯನ್ನು ಹೇಳಿದ್ರು. ಆದ್ರ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಯಾರಂದ್ರ ಕೃಷಿ ಸಚಿವರು ಇರಲಿಲ್ಲ. ಕೃಷಿ ಸಚಿವರನ್ನ ಬಿಟ್ಟು ಯಾಕೆ ನೀವು ಪತ್ರಿಕಾಗೋಷ್ಠಿ ಮಾಡ್ರಿ? ಸಂಬಂಧಪಟ್ಟ ಒಬ್ಬ ಸಚಿವರ ಇಲ್ಲ ಇಲ್ಲಿ. ಮೂರನೇದಾಗಿ ಒಂದು, ನೀವು ಜನರಿಗೆ ರೈತರಿಗೆ ತಿಳಿಸ್ಬೇಕಾಗಿತ್ತು, ಸದನದಲ್ಲಿ ಇದ್ರ ಉತ್ತರ ಕೊಡ್ಬೇಕಾಗಿತ್ತು. ಇದು ಹೆಂಗಪ್ಪ ಹೆಂಗ ರೈತ ಒಂದು ಪರ ಆಗೈತಿ ಕಾನೂನು ಅನ್ನೋದ ತಾವು ತಿಳಿಸ್ಬೇಕಾಗಿತ್ತು. ಇದನ್ನ ನೀವು ಯಾವುದೇ ರೀತಿಯ ಪ್ರಧಾನಮಂತ್ರಿಗಳಾಗಲಿ, ಕೇಂದ್ರ ಕೃಷಿ ಸಚಿವರಾಗಲಿ, ರಾಜ್ಯ ಸರ್ಕಾರ ಆಗಲಿ ಇದ್ರ ಬಗ್ಗೆ ತಿಳುವಳಿಕೆ ಕೊಡಲಿಲ್ಲ. ಇದನ್ನು ಕೇಳಿದಂಥ ಎಂಟು ವಿಪಕ್ಷದ ಎಂಟು ರಾಜ್ಯ ರಾಜ್ಯಸಭಾ ಸದಸ್ಯರನ್ನ ಅಮಾನತು ಮಾಡಿದ್ರಿ. ಅದೇ ರೀತಿ ರೈತರನ್ನ ನಮ್ಮ ರಾಜ್ಯದ ಕೃಷಿ ಸಚಿವರು ಅವಿವೇಕಗಳು ಅಂತಾರ್ರಿ. ಆಮೇಲೆ ಒಬ್ಬರ ರೈತರು ಟೆರರಿಸ್ಟ್ಗಳು ಅಂತಾರ್ರಿ. ಮತ್ತೊಬ್ಬರ ರೈತರನ್ನ ಕೇಳೋ ಅವಶ್ಯಕತೆ ಇಲ್ಲ, ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ರೈತರನ್ನ ನಾವೇ ಕೇಳೋ ಅವಶ್ಯಕತೆ ಇಲ್ಲ ಅಂತಾರ್ರಿ. ಯಾಕ್ರಿ? ರೈತರ ಪರವಾಗಿ ಕಾನೂನು ತಂದ್ರೆ ರೈತನ ಕೇಳೋದಿಲ್ಲ ನೀವು. ಅದಕ್ಕಾಗಿ ನೀವೇನು ಕಾನೂನು ತುರಾತುರಿಯಲ್ಲಿ ಮಾಡಿದಿರಿ, ಇವು ಎಲ್ಲ ಅವೈಜ್ಞಾನಿಕತೆ. ಆಮೇಲೆ ಕೆಲವೊಂದು ಕಾರ್ಪೊರೇಟರ್ಗಳಿಗೆ ಈಗ ಜಿಯೋ ಅಂದೇನು ಹಿಂಗೆ ಮಾಡಿದ್ರಲ್ಲ, ಆ ರೀತಿ ರೈತರನ್ನು ಕೂಡ ಒಂದು ಬಿಕಾರಿ ಮಾಡಕ್ಕೆ ನೀವು ಹುನ್ನಾರ ನಡೆಸಿದ್ರಿ. ಕಾರ್ಪೊರೇಟರ್ ಕಂಪನಿ ಒಳಗೆ ಅವ್ರಿಗೆ ಒಂದು ಲಾಭ ಮಾಡೋದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ರಿ. ಇದಕ್ಕೆ ನಾವು karnataka ರಕ್ಷಣಾ ವೇದಿಕೆ ಆಗಿರ್ಬೋದು, ನಮ್ಮ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಸಾಕಷ್ಟು ರೈತ ಸಂಘಟನೆಯವರಾಗಲಿ, ರಾಜ್ಯದ ತುಂಬ ದೇಶದ ತುಂಬ ನಾವು ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಸಾವಳಿಗೆ, ಆಮೇಲೆ ನಮ್ಮ ಪಾಮಲ್ದಿನಿಂದ, ರಾಜಾಪುರದಿಂದ, ಏನು ಸುತ್ತಮುತ್ತ ನಮ್ಮ ಹಳ್ಳಿದಾರು, ಹಳ್ಳಿಯಿಂದ ಎಲ್ಲ ರೈತರು ಬಂದ ಇವತ್ತು ನಾವು Ghataprabha ಮೃತ್ಯುಂಜಯ ಒಂದು ವೃತ್ತದಲ್ಲಿ ಈ ಒಂದು ಪ್ರತಿಭಟನೆ ಮಾಡುತ್ತಿದ್ದೇವೆ. ಈ ಪ್ರತಿಭಟನೆ ಇವತ್ತಿಗೆ ಇಲ್ಲಿ ನಿಲ್ಲುವುದಿಲ್ರಿ. ಈ ಒಂದು ಏನು ನೀವು ಸುಗ್ರೀವಾಜ್ಞೆ ಹೊರಡಿಸಿದ್ರಿ, ರಾಷ್ಟ್ರಪತಿ ಒಂದು ಸಹಿ ಆಗೈತಿ, ಅದು ಕೂಡ ವಾಪಸ್ ಆಗ್ಬೇಕು. ವಾಪಸ್ ಆಗುತ್ತಕ ಇದು ನಿರಂತರ ಈ ಹೋರಾಟ ಇರ್ತದೆ ಅಂತ ತಮ್ಮೆಲ್ಲರ ಮೂಲಕ, ಈ ಸೇರಿದಂತ ಎಲ್ಲ ಜನರ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀನಿ.
ಯಾಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರ, ನಾವೆಲ್ಲರೂ ಬೀದಿಗೆ ಬರಾಕ ಮುಖ್ಯ ಕಾರಣ ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ. ಯಾಕೆ ಇವತ್ತು ನಾವು ಬೀದಿಗೆ ಇಳಿದು ಹೋರಾಟ ಮಾಡ್ಬೇಕಾಗೈತೆ ಅಂತಂದ್ರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು ಈ ಕೋವಿಡ್ ಅನ್ನುವಂತ ಒಂದು ಕೆಟ್ಟ ಸ್ಥಿತಿ ಒಳಗ ಜನ ಸಾಯಕತ್ತಿದ್ರು. ಅದ್ರೊಳಗ ಈ ರೈತರಿಗೆ ಮತ್ತೆ ಮರಣ ಶಾಸನಗಳನ್ನ ತಂದಾರ ಇವರು. ಭೂ ಸುಧಾರಣೆ ಕಾಯ್ದೆ, ಎ ಪಿ ಎಂ ಸಿ ಕಾಯ್ದೆ, ವಿದ್ಯುತ್ ಖಾಸಗೀಕರಣ ಕಾಯ್ದೆ, ಇವೇನು ರೈತ ವಿರೋಧಿ ಹಲವಾರು ಕಾಯ್ದೆಗಳನ್ನ ತಂದಾರು. ಈ ಕೋವಿಡ್ ಕಿತ್ರನು ಕೆಟ್ಟ ನೋವನ್ನು ಕೊಡಾಕತ್ತಾರ. ಇನ್ನು ಮುಂದಿನ ದಿನಮಾನದೊಳಗ ಇವರು ತಿನ್ನಾಕ ಅನ್ನ ಸಿಗ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಮಾಡಕ್ ಹೊಂಟಾರ. ಕಾರಣ ಏನಂತಂದ್ರ ಇವ್ರೇನು ಉದ್ಯಮಿಗಳ ಮೇಲೆ ಇರ್ತಕ್ಕಂಥ ಇವ್ರ ಪ್ರೇಮ, ಉದ್ಯಮಿಗಳ ಪರವಾಗಿದ್ದಾರೆ. ಇಡೀ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಉದ್ಯಮಿಗಳ ಪರವಾಗಿ ಐತಿ, ಕೃಷಿಕರ ಮೇಲೆ ಇಲ್ಲ. ಇನ್ನೊಂದು, ಇವರು ಕೃಷಿಕರ ಮೇಲೆ ಅಷ್ಟೊಂದು ಕಾಳಜಿ ಅಂತ ಇತ್ತಂದ್ರ, ಕೃಷಿಕರ ಬಗ್ಗೆ ಹಿತಾಸಕ್ತಿ ಇತ್ತಂತಂದ್ರ ಸ್ವಾಮಿನಾಥನ್ ವರದಿ ಜಾರಿಗೆ ತರಬೇಕಾಗಿತ್ತು. ರೈತರು ಬದುಕ್ತಿದ್ರು. ಯಾವುದೋ ನಾಲ್ಕಾರು ಕಂಪನಿ ಮಾಲೀಕರ ಬೆನ್ನ ಹತ್ತಿ ಅವರು ಕೊಡ್ತಕ್ಕಂಥ ಎಂಜಲಕ್ಕೆ ಆಸೆ ಪಟ್ಟ ಇಡೀ ರಾಷ್ಟ್ರದ ರೈತರನ್ನ ಒಂದು ಬಾವಿಗೆ ನುಗ್ಗುವಂತ ಕೆಲಸ ಮಾಡಾಕತ್ತಾರ. ಒಂದು ವೇಳೆ ಇದನ್ನ ಹಿಂಗ ಮುಂದುವರ್ಸಿದ್ರ ಇಡೀ ದೇಶಾದ್ಯಂತ ಇನ್ನು ಉಗ್ರ ಹೋರಾಟ ಆಗ್ತೈತೆ ಅಂತೇಳಿ ರಾಜ್ಯ ರೈತ ಸಂಘದ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ. ತತ್ಕ್ಷಣನ ಇವೇನ ರೈತ ವಿರೋಧಿ ಕಾನೂನುಗಳನ್ನ ತಂದಿರಿ, ಇವನ್ನ ಜಾರಿಗೊಳಿಸಿರಿ, ಇವನ್ನ ತತ್ಕ್ಷಣ ಹಿಂಪಡಿಬೇಕು. ಇಲ್ಲ ಅಂತಂದ್ರೆ ಇದಕ್ಕಿಂತ ಇನ್ನೂ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ.